ನಮಸ್ಕಾರ. ನೇಪಾಳ ಸದ್ಯದ ಪರಿಸ್ಥಿತಿ ನೋಡಿದ್ರೆ ಭಾಳಷ್ಟು ಗಂಭೀರ ಅನಿಸ್ತತಿ. ಯಾಕಂದ್ರೆ ಅಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಕಚೇರಿಗಳು ಧ್ವಂಸ ಆಗ್ಯಾವು. ಅಲ್ಲಿರ್ತಕ್ಕಂಥ ಪ್ರತಿಯೊಂದು ಆಫೀಸ್ ಕೂಡ ಅಲ್ಲಿರ್ತಕ್ಕಂಥ ಜನ ಪ್ರಜೆಗಳು ಧ್ವಂಸ ಮಾಡಿ ಹೋಗ್ಯಾತಾರು. ನಮ್ಮ ಏಷ್ಯಾ ಖಂಡದೊಳಗೆ, ಅದ್ರೊಳಗೆ ನಮ್ಮ ಭಾರತದ ಸುತ್ತಮುತ್ತಲು ನೆರೆಹೊರೆಯ ದೇಶಗಳೊಳಗೆ ಈ ರೀತಿ ಆಗತಕ್ಕಂಥದ್ದು ಭಾಳಷ್ಟು ಆಗತೈತಿ. ಮೊದ್ಲು ಕೆಲವೊಂದಿಷ್ಟು ವರ್ಷಗಳ ಹಿಂದೆ ಫಸ್ಟಿಗೆ ಅಫ್ಘಾನಿಸ್ತಾನ ಆಯಿತು. ಆ ನಂತರ ಸದ್ಯದೊಳಗೆ ಬಾಂಗ್ಲಾ ಆಯಿತು. ಬಾಂಗ್ಲಾ ಆದ ನಂತರ ಶ್ರೀಲಂಕಾ, ಶ್ರೀಲಂಕಾ ಆದ ನಂತರ ಈಗ ಸದ್ಯದೊಳಗೆ ನೇಪಾಳ. ಇವೆಲ್ಲ ಅಲ್ಲಿರ್ತಕ್ಕಂಥ ಸರ್ಕಾರಗಳ ವಿರುದ್ಧವಾಗಿ ನಡ್ತಕ್ಕಂಥ ಒಂದು ಹೋರಾಟಗಳು, ಪ್ರತಿಭಟನೆಗಳು. ನೇಪಾಳದ್ದು ಮೊದಮೊದಲು ಇದೊಂದು 29 ಆ್ಯಪ್ಗಳನ್ನು, ಇಂಟರ್ನೆಟ್ ಕನೆಕ್ಷನನ್ನು ಬಂದ್ ಮಾಡಿದ್ದಕ್ಕಾಗಿ ನಡ್ತಕ್ಕಂಥ ಒಂದು ಪ್ರತಿಭಟನೆ ಅಂತ ಹೇಳಿದರು. ಆದರೆ ನಿಜವಾದ ಕಾರಣ ಅದಲ್ಲ. ಅಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರದ ವಿರುದ್ಧ ನಡೆದಿರ್ತಕ್ಕಂಥ ಒಂದು ಹೋರಾಟ ಇದು. ಅಲ್ಲಿರ್ತಕ್ಕಂಥ MLAಗಳು, MPಗಳು, ಮಂತ್ರಿ, ಸಚಿವರು ಮತ್ತು ಅಲ್ಲಿ ಪ್ರಧಾನಮಂತ್ರಿ, ಇಲ್ಲಿ ಎಲ್ಲ ಅಧಿಕಾರಿ ವರ್ಗದವರು ಅತಿ ಹೆಚ್ಚಾಗಿ ಭ್ರಷ್ಟಾಚಾರವನ್ನು ಮಾಡಿದ್ದಕ್ಕಾಗಿ ಅಲ್ಲಿರ್ತಕ್ಕಂಥ ಪ್ರಜೆಗಳು ಒಂದು ಜೆನ್ಜಿ ಅಂತಕ್ಕಂಥ NGOದ ಮುಖಾಂತರ ಈ ರೀತಿ ಒಂದು ದೊಡ್ಡ ಮಟ್ಟದೊಳಗೆ ಪ್ರತಿಭಟನೆ ಮಾಡಿ ಅಲ್ಲಿರ್ತಕ್ಕಂಥ ಜನತೆಗೆ ಈ ಒಂದು ಸಂದೇಶವನ್ನು ಯಾವ ರೀತಿ ಕೊಡತ್ತಾರತ್ತಂದ್ರೆ, ಭ್ರಷ್ಟಾಚಾರ ಮುಕ್ತ ನೇಪಾಳವನ್ನು ಮಾಡೋದಕ್ಕೆ ಅಲ್ಲಿರ್ತಕ್ಕಂಥ ಜನ ಪಣ ತೊಟ್ಟರ್ಗತೆ ಕಾಣಿಸತೈತಿ. ಈ ಎಲ್ಲ ಬೆಳವಣಿಗೆ ನೋಡಿದ್ರೆ ಭ್ರಷ್ಟಾಚಾರಿಗಳಿಗೆ ನಡುಕ ಹುಟ್ಟಿರೋದಂತೂ ಗ್ಯಾರಂಟಿ. ಒಂದು ವಿಡಿಯೋದೊಳಗೆ ನೋಡಿದ್ದು ನಾವು ಏನತ್ತಂದ್ರೆ, ಅಲ್ಲಿರ್ತಕ್ಕಂಥ ಒಬ್ಬ ಫೈನಾನ್ಷಿಯಲ್ ಮಿನಿಸ್ಟ್ರನ್ನು ಅಟ್ಟಾಡಿಸ್ಕೊಂಡು ಹೊಡೆದಾರ. ಅಷ್ಟಲ್ದ ಆ ಫೈನಾನ್ಷಿಯಲ್ ಮಿನಿಸ್ಟ್ರ್ ಅಲ್ಲಿರ್ತಕ್ಕಂಥ ಚರಂಡಿ ಇರ್ಬೋದು ಅಥವಾ ಯಾವುದೊಂದು ನದಿ ಐತೆ ಗೊತ್ತಿಲ್ಲ, ಚರಂಡಿನ ಇರ್ಬೋದು ಅನ್ಸೈತೆ ಅದು. ಅದ್ರ ಒಳಗೆ ಬಿದ್ದರೂ ಕೂಡ ಅಲ್ಲಿ ಹೋಗಿ ಅಲ್ಲಿರ್ತಕ್ಕಂಥ ಜನ ಅವನನ್ನು ಅಲ್ಲಿಯೂ ಕೂಡ ಹೊಡೆದಿರ್ತಕ್ಕಂಥದ್ದು ನೋಡ್ತೀವಿ ನಾವು. ಈ ರೀತಿ ಆದ್ರೆ ಇನ್ನೊಂದು ವಿಡಿಯೋದೊಳಗೆ ನೋಡಿದ್ರೆ ಅಲ್ಲಿರ್ತಕ್ಕಂಥ ಮಿನಿಸ್ಟ್ರುಗಳು, ಸಚಿವರು ಮತ್ತು ಈ MLA ವರ್ಗ ಇನ್ನಿತರವರು ಹೆಲಿಕಾಪ್ಟರ್ ಮುಖಾಂತರ ಆ ಒಂದು ಜನ್ಜಿ ಅಂತಕ್ಕಂಥ ಒಂದು ಹೋರಾಟಗಾರರಿಂದ ತಪ್ಪಿಸ್ಕೊಳ್ಳೋಕೆ ಹೆಲಿಕಾಪ್ಟರ್ ಮುಖಾಂತರ ಆ ಕಠ್ಮಂಡುವಿನಿಂದ ಪರಾರಿಯಾಗಿರ್ತಕ್ಕಂಥ ವಿಡಿಯೋ ಎಲ್ಲ ಕಡೆ ಕೂಡ ವೈರಲ್ ಆಗತ್ತಿದ್ದು ನಾವು ನೋಡ್ತಾ ಇದ್ದೀವಿ. ಇವತ್ತು ಒಂದು ಯಾವುದೋ ಒಂದು ವಿಡಿಯೋ ನೋಡಿದೆವು. ಅಲ್ಲಿ ನೇಪಾಳದೊಳಗೆ ಇರ್ತಕ್ಕಂಥ ಸನ್ನಿವೇಶ ನೋಡಿದರೆ ಈಗ ಆ ಒಂದು ಪರಿಸ್ಥಿತಿ ಬೇರೆ ಯಾರಿಗೂ ಆಗಬಾರ್ದು. ಅಂತಂದ್ರೆ ಭ್ರಷ್ಟಾಚಾರ ಪ್ರತಿಯೊಂದು ದೇಶದಲ್ಲಿ ಇರ್ತಕ್ಕಂಥದ್ದೊಂದು. ಈ ಭ್ರಷ್ಟಾಚಾರವನ್ನು ಮುಕ್ತ ಮಾಡೋಕೆ ನೇಪಾಳಿಗಳು ಬಹಳಷ್ಟು ಪಣ ತೊಟ್ಟಾರು. ಈ ನೇಪಾಳಿಗಳು ಇವಾಗ ಅಷ್ಟೇ ಅಲ್ಲ, ಬ್ರಿಟಿಷರ ಕಾಲದೊಳಗೂ ಕೂಡ ಯಾರಿಗೂ ಕೂಡ ಹೆದರದೇ ಇರ್ತಕ್ಕಂಥ ಜನ ಅವರು. ಇನ್ನೊಂದು ಹೇಳ್ಬೇಕಂದ್ರೆ.
ನಮ್ಮ ದೇಶ ಬ್ರಿಟಿಷರ ಕೈವಶ ಆಗಿತ್ತು, ಆದ್ರೆ ನೇಪಾಳಿಗಳ ದೇಶ ಯಾವತ್ತೂ ಕೂಡ ಬ್ರಿಟಿಷರಾಗಲಿ ಇನ್ಯಾವುದೇ ಒಂದು ದೇಶದವರ ಅಡಿಯಾಳಾಗಿ ಯಾವತ್ತೂ ಕೂಡ ಇಲ್ಲ ಅವರು. ಯಾಕಂದ್ರೆ ಅವರು ಗೂರ್ಖಾಗಳ ರೆಜಿಮೆಂಟ್ ಅಂತೇಳಿ ಈಗಲೂ ಕೂಡ ಅದಾವು ನಮ್ಮಲ್ಲಿ ಕೂಡ. ಈ ನೇಪಾಳಿಗಳು ಯಾವತ್ತೂ ತಮ್ಮ ದೇಶ ಇನ್ನೊಬ್ಬರ ಕೈ ಮುಷ್ಟಿ ಒಳಗೆ ಉಳಿದಿಲ್ಲ. ನಾವೆಲ್ಲ ಈ ಸ್ವತಂತ್ರ ದಿನಾಚರಣೆ ಅಂತೆಲ್ಲ ಆಚರಿಸ್ತೀವಲ್ಲ, ನೇಪಾಳದೊಳಗೆ ಸ್ವತಂತ್ರ ದಿನಾಚರಣೆ ಅಂತೇಳಿ ಆಚರಿಸಿಕೊಳ್ಳೋದು ಯಾವುದೂ ಇಲ್ಲ ಇಲ್ಲ ಅಲ್ಲಿ. ಯಾಕಂದ್ರೆ ಭಾಳ ಅಂದ್ರೆ ಅವರು ಸಂವಿಧಾನ ದಿನ ಆಚರಣೆ ಮಾಡ್ಬೋದು, ಇನ್ನಿತರ ಬೇರೆ ದಿನಗಳನ್ನು ಆಚರಣೆ ಮಾಡ್ಬೋದು. ಯಾಕಂದ್ರೆ ಅವ್ರು ಬೇರೆ ಒಂದು ದೇಶದವ್ರ ಕೈಯಾಳಾಗಿ ಇಲ್ಲ ಅಂದ್ರೆ ಸ್ವತಂತ್ರ ಆಗೋದು ಬರೋದೇ ಇಲ್ಲ. ಸ್ವತಂತ್ರ ದಿನಾಚರಣೆ ಅಂತೇಳಿ ಇಲ್ಲಿ ಆಚರಣೆ ಮಾಡ್ಕೊಳ್ಳೋಕೆ ಮಾಡ್ಕೊಳ್ಳೋದು ಇಲ್ಲವೇ ಇಲ್ಲ. ನಾವು ಈ 2-3 ದಿನದಿಂದ ಈ ಸೋಷಿಯಲ್ ಮೀಡ್ಯಾದೊಳಗೆ ನೋಡ್ತಿರೋದಂಗೆ ನೇಪಾಳದೊಳಗಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಯು ಅಲ್ಲಿರ್ತಕ್ಕಂಥ ಭ್ರಷ್ಟಾಚಾರದಿಂದ ಕೂಡಿರ್ತಕ್ಕಂಥ ಪ್ರತಿಯೊಬ್ಬ ಅಧಿಕಾರಿಯನ್ನಾಗಲಿ ರಾಜಕಾರಣಿಗಳನ್ನಾಗಲಿ ಯಾರು ಸಿಕ್ಕರು ಯಾರನ್ನೂ ಬಿಡ್ತಾಯಿಲ್ಲ. ಭ್ರಷ್ಟಾಚಾರ ಮುಕ್ತ ನೇಪಾಳವನ್ನು ಮಾಡೋದಕ್ಕೆ ಮುಂದಾಗಿರ್ತಕ್ಕಂಥ ಆ ಒಂದು NGO ಭ್ರಷ್ಟಾಚಾರ ಯಾರು ಮಾಡ್ತಾರಲ್ಲ ಅವ್ರು ಯಾರನ್ನೂ ಬಿಡ್ತಾಯಿಲ್ಲ. ಹೀಗಾಗಿ ಇದಿಷ್ಟು ಒಂದು ಮಾಹಿತಿ. ಇನ್ನೂ ಹೆಚ್ಚಿಗೆ ಮಾಹಿತಿಗಾಗಿ ಈ ಒಂದು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಅದೇ ರೀತಿಯಾಗಿ ಆ ನೇಪಾಳದ ಬಗ್ಗೆ ನಿಮಗೇನು ಅನಿಸ್ತತಿ ಕಾಮೆಂಟ್ ಒಳಗೆ ತಪ್ಪದೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿರಿ. ಈ ಒಂದು ವಿಡಿಯೋ ನೋಡಿದ್ರೆ ಅಲ್ಲಿರ್ತಕ್ಕಂಥ ಒಂದು ಸನ್ನಿವೇಶ ಗೊತ್ತಾಕತಿ. ಇವು ನಾವು ಫೈನಾನ್ಷಿಯಲ್ ಮಿನಿಸ್ಟರ ನೋಡಿದ್ರೆ ಗೊತ್ತಾಕತಿ ಅವನ ಪರಿಸ್ಥಿತಿ ಸದ್ಯದೊಳಗೆ ಈಗ ಏನೈತೆ.